ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. Karthika Purana ಅಧ್ಯಾಯ 10. ಅಜಾಮಿಳನ ಪೂರ್ವಜನ್ಮದ ಕತೆ. ವಸಿಷ್ಠ ಮುನಿಗಳು ಜನಕರಾಜನಿಗೆ ಅಭಯ ಇತ್ತು ತಮ್ಮ ಮಾತುಗಳನ್ನು ಮುಂದುವರೆಸಿದರು. ರಾಜ, ಯಮಭಟರು ಬರಿಗೈನಿಂದ ಯಮಧರ್ಮರಾಯನ ಬಳಿಗೆ ಹೋಗಿ ಕೈಮುಗಿದು ನಿಂತರು. ತಮ್ಮ ಅಧಿಪತಿಯ ಬಳಿ ತಮ್ಮ ಸಂಕಷ್ಟಗಳನ್ನು ಹೇಳಿಕೊಂಡರು. ನಿಮ್ಮ ಆದೇಶದಂತೆ ನಾವು ಪಾಪಿ ಅಜಾಮಿಳನ ಪ್ರಾಣವನ್ನು ತರಲು ಭೂಲೋಕಕ್ಕೆ ತೆರಳಿದೆವು. ಆದರೆ ನಡುವೆ ವಿಷ್ಣುದೂತರು ಅಡ್ಡಿಪಡಿಸಿ ಅವನನ್ನು ವಿಷ್ಣುಲೋಕಕ್ಕೆ ಕರೆದುಕೊಂಡು ಹೋದರು. ತನ್ನ ಅನುಚರರು ಹೇಳಿದ ಮಾತುಗಳನ್ನು ಕೇಳಿ ಯಮಧರ್ಮನು ಕೆಂಡಾಮಂಡಲವನಾಗಿ ಕುಪಿತಗೊಂಡನು. ಆದರೆ ಅವನು ತನ್ನ ದಿವ್ಯ ಚಕ್ಷುಗಳಿಂದ ನಡೆದ ಸಂಗತಿಯನ್ನು ಅರಿತುಕೊಂಡನು. ಹೌದು, ಅಜಾಮಿಳನು ತನ್ನ ಕೊನೆಯ ಕ್ಷಣದಲ್ಲಿ ತನ್ನ ಮಗನ ಹೆಸರಿನ ಮೂಲಕ ಭಗವಂತನ ನಾಮಸ್ಮರಣೆ ಮಾಡಿದ್ದಾನೆ. ಹೀಗಾಗಿ ವಿಷ್ಣುದೂತರು ಅಜಾಮಿಳನನ್ನು ವಿಷ್ಣು ಲೋಕಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ತನ್ನ ದೂತರ ತಪ್ಪು ಇಲ್ಲ ಎಂದು ತಿಳಿದುಕೊಂಡು ಕೋಪದಿಂದ ಹೊರಗೆ ಬಂದನು. ವಸಿಷ್ಠ ಮುನಿಗಳು ಅಜಾಮಿಳನ ಪೂರ್ವ ವೃತ್ತಾಂತದ ಬಗ್ಗೆ ತಿಳಿಸಲು ಉಪಕ್ರಮಿಸಿದರು. ಮಹಾರಾಜ, ಹಿಂದಿನ ಜನ್ಮದಲ್ಲಿ ಅಜಾಮಿಳ ಬ್ರಾಹ್ಮಣನಾಗಿ ಜನಿಸಿದ್ದನು. ಅವನ ಬಳಿ ಹಣ ಮತ್ತು ಸುಂದರ ರೂಪ ಇತ್ತು. ಅವನಿಗೆ ತನ್ನ ರೂಪವನ್ನು ಕಂಡು ಹೆಮ್ಮೆ. ಅವನು ಶಿವನ ದೇವಸ್ಥಾನದ ಅರ್ಚಕನಾಗಿದ್ದನು. ಭಕ್ತಾದಿಗಳು ನೀಡುವ ಹಣದಿಂದ ಅವನ ಬಳಿ ಯಾವಾಗಲೂ ವೈಭವದಿಂದ ಖರ್ಚು ಮಾಡುವಷ್ಟು ಪೈಸೆ ಇರುತ್ತಿತ್ತು. ಅವನು ದರ್ಪದಿಂದ ಹಣವನ್ನು ಇಷ್ಟ ಬಂದ ಹಾಗೆ ಖರ್ಚು ಮಾಡುತ್ತಿದ್ದನು. ಅವನಿಗೆ ದುರಹಂಕಾರ. ಅವನು ಬ್ರಾಹ್ಮಣ ಮತ್ತು ದೇವಸ್ಥಾನದ ಅರ್ಚಕನಾಗಿದ್ದರೂ ಸಹ ದಿನನಿತ್ಯ ಸ್ನಾನ ಸಂಧ್ಯಾದಿಗಳನ್ನು ಮಾಡುತ್ತಿರಲಿಲ್ಲ. ದೇವರ ಪೂಜೆ ಮಾಡಿ ಬಂದ ಹಣವನ್ನು ನೀರಿನಂತೆ ಖರ್ಚು ಮಾಡಿ ಹಾಳು ಮಾಡುತ್ತಿದ್ದನು. ಬಂದ ಭಕ್ತರನ್ನು ಕೀಳಾಗಿ ಕಾಣುತ್ತಿದ್ದನು. ರಾತ್ರಿ ಸಮಯದಲ್ಲಿ ದೇವಸ್ಥಾನದಲ್ಲಿ ಶಿವನ ಎದುರು ಕಾಲು ಚಾಚಿ ಮಲಗಿಬಿಡುತ್ತಿದ್ದನು. ಹೀಗೆ ಅನೇಕ ಬಗೆಯ ಅನಾಚಾರಗಳನ್ನು ಮಾಡುತ್ತಿದ್ದನು. ದೇವರ ನಿಂದನೆ ಮಾಡುತ್ತಿದ್ದನು. ಇಂತಹ ಗುಣಗಳಿದ್ದ ಅಜಾಮಿಳ ಕಾಮಿಯೂ ಸಹ ಆಗಿದ್ದನು. ಅದೇ ಊರಿನಲ್ಲಿ ಒಬ್ಬ ಬಡ ಬ್ರಾಹ್ಮಣನ ಚೆಲುವೆ ಸುಂದರಿ ಹೆಂಡತಿಯನ್ನು ಕಂಡು ಕಾಮೋನ್ಮಾದಕ್ಕೆ ಒಳಗಾದನು. ಆ ಸುಂದರಿಗೂ ಅಜಾಮಿಳನ ರೂಪ ಮನಸ್ಸಿಗೆ ಹುಚ್ಚು ಹಿಡಿಸಿತ್ತು.
ಅವನ ಸ್ನೇಹಕ್ಕೆ ಒಳಗಾದಳು. ಅವಳಿಗೆ ತನ್ನ ಬಡ ಗಂಡನನ್ನು ಕಂಡರೆ ತಿರಸ್ಕಾರ. ಹೀಗಾಗಿ ಅಜಾಮಿಳ ಮತ್ತು ಬಡವ ಬ್ರಾಹ್ಮಣನ ಹೆಂಡತಿ ಸದಾಕಾಲ ರತಿಕ್ರೀಡೆಯಲ್ಲಿ ತೊಡಗಿರುತ್ತಿದ್ದರು. ಒಂದು ದಿನ ಬಡ ಬ್ರಾಹ್ಮಣನು ಭಿಕ್ಷೆ ಬೇಡಿ ಒಂದಿಷ್ಟು ಅಕ್ಕಿ, ಉಳಿದ ಅಡಿಗೆ ಪದಾರ್ಥಗಳನ್ನು ಹೆಂಡತಿಗೆ ನೀಡಿದನು. ಅವಳು ಅಜಾಮಿಳನ ಬಗ್ಗೆ ಯೋಚಿಸುತ್ತಿದ್ದಳು. ಬ್ರಾಹ್ಮಣನಿಗೆ ಬಹಳ ಹಸಿವು. ಅವನು ತನ್ನ ಸುಂದರಿ ಹೆಂಡತಿಯನ್ನು ಕರೆದು ಹೇಳಿದನು, ಪತ್ನಿ, ನನಗೆ ವಿಪರೀತ ಹಸಿವು, ಬೇಗ ಅಡುಗೆ ಮಾಡಿ ಬಡಿಸು. ಆಗ ಮಠ ಮಠ ಮಧ್ಯಾಹ್ನ, ಪ್ರಖರ ಬಿಸಿಲು. ಬ್ರಾಹ್ಮಣನ ಹಸಿವು ಅವಳ ಮನಸ್ಸಿಗೆ ತಾಕಲಿಲ್ಲ. ಅವಳು ಅಜಾಮಿಳನ ಬಗ್ಗೆ ಯೋಚಿಸುತ್ತಿದ್ದಳು. ತನ್ನ ಹೆಂಡತಿಯ ಅಸಡ್ಡೆ ವರ್ತನೆಯಿಂದ ಕುಪಿತನಾಗಿ ಕೋಪಗೊಂಡು ಕೂಗಾಡಿದನು. ಅವಳಿಗೂ ಕೋಪ. ತನ್ನ ಕೈಗೆ ಸಿಕ್ಕ ಮರದ ಬಡಿಗೆಯಿಂದ ಅವನನ್ನು ಬಡಿದಳು. ಅವನು ಸುಮ್ಮನಾಗಲಿಲ್ಲ. ತನ್ನ ಪತ್ನಿಯನ್ನು ಚೆನ್ನಾಗಿ ಥಳಿಸಿದನು. ಆದರೆ ಅವನ ಮನಸ್ಸು ವಿಚಲಿತವಾಗಿ ಅತ್ಯಂತ ವ್ಯಥೆಯಿಂದ ತನ್ನ ಊರು ಬಿಟ್ಟು ಹೊರಟು ಹೋದನು. ಬ್ರಾಹ್ಮಣನ ಹೆಂಡತಿ ಅತೀವ ಸಂತೋಷದಿಂದ ರಾತ್ರಿ ಅಡುಗೆ ಮಾಡಿ ಹೊಟ್ಟೆ ತುಂಬ ಉಂಡು ತಾಂಬೂಲ ಮೆದ್ದು ಹೊರಗೆ ಹೊರಟಳು. ಆಗ ರಾತ್ರಿಯ ಸಮಯ. ಅವಳು ಒಬ್ಬ ಅಗಸನ ಮನೆಗೆ ಬಂದು ಅವನ ಕಡೆ ಕಾಮೋದ್ರಿಕ್ತಳಾಗಿ ನೋಡಿದಳು. ಪುರುಷನೇ, ನಾನು ಕಾಮದಿಂದ ಉತ್ತೇಜಿತಳಾಗಿರುವೆ. ನೀನು ನನ್ನ ಅನುಭವಿಸು, ನನ್ನ ಜೊತೆ ರತಿಕ್ರೀಡೆಯಾಡು. ಅಗಸನು ಗಾಬರಿಗೊಂಡನು. ನೀನು ಉತ್ತಮ ಕುಲದ ಹೆಣ್ಣು, ನಾನು ನೀಚ ಜಾತಿಯ ಪುರುಷ, ನಾನು ನಿನ್ನನ್ನು ಅನುಭವಿಸಲಾರೆ. ಆದರೆ ಚೆಲುವೆ ಹಠ ಹಿಡಿದು ಕುಳಿತುಕೊಂಡಳು. ಆ ಸಮಯದಲ್ಲಿ ರಾತ್ರಿ ಪಹರೆ ಕಾಯುತ್ತಿದ್ದ ಅಧಿಕಾರಿ ಈ ದೃಶ್ಯವನ್ನು ನೋಡಿದನು. ಅವನು ಆ ಚೆಲುವೆಯನ್ನು ಬೆದರಿಸಲು ನೋಡಿದನು. ಅವಳು ಕೋಪದಿಂದ ಕೈಗೆ ಸಿಕ್ಕ ದೊಡ್ಡ ಕೋಲಿನಿಂದ ಅಧಿಕಾರಿಯನ್ನು ಬಡಿದು ಓಡಿ ಹೋದಳು. ಅಲ್ಲಿಂದ ಹೊರಟು ಅವಳು ಶಿವಾಲಯದ ಅರ್ಚಕ ಅಜಾಮಿಳನ ಮನೆಗೆ ಹೋದಳು. ಅವನ ಜೊತೆ ಇಡೀ ರಾತ್ರಿ ರತಿಸುಖ ಅನುಭವಿಸಿದಳು. ಮರುದಿನ ಬೆಳಗಾಯಿತು. ಚೆಲುವೆ ತನ್ನ ಮನೆಗೆ ಬಂದಳು. ಹಿಂದಿನ ದಿನ ನಡೆದ ಘಟನೆ ಅವಳಿಗೆ ನೆನಪಾಯಿತು. ತನ್ನ ವರ್ತನೆ ಬಗ್ಗೆ ಅವಳಿಗೆ ಪಶ್ಚಾತ್ತಾಪ ಉಂಟಾಯಿತು. ತನ್ನ ಗಂಡನ ಬಗ್ಗೆ ಕನಿಕರ ಮೂಡಿತು. ಅವನು ಎಲ್ಲಿ ಹೋದ? ಪಾಪ, ಅತಿಯಾದ ಹಸಿವಿನಿಂದ ಕಂಗೆಟ್ಟಿದ್ದನು. ತಾನು ಭಿಕ್ಷೆ ಬೇಡಿ ತಂದ ಪದಾರ್ಥಗಳಿಂದ ಅವನಿಗೆ ಅಡುಗೆ ಮಾಡಿ ಬಡಿಸಲಿಲ್ಲ. ಕನಿಷ್ಠ ಅವನಿಗೆ ಕುಡಿಯಲು ಒಂದು ಲೋಟ ನೀರು ಸಹ ನೀಡಲಿಲ್ಲ. ತನ್ನ ವರ್ತನೆ ಬಗ್ಗೆ ಅವಳಿಗೆ ನಾಚಿಕೆ ಮೂಡಿ ಪಶ್ಚಾತ್ತಾಪ ಉಂಟಾಯಿತು.
ಅವನು ಬರುತ್ತಾನೆ ಎಂದು ಕಾಯುತ್ತಿದ್ದಳು. ಗಂಡ ಮನೆಗೆ ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ಬಂದನು. ಗಂಡನನ್ನು ಕಂಡ ಕೂಡಲೇ ಚೆಲುವೆಗೆ ಅಪಾರ ಸಂತೋಷ ಉಂಟಾಯಿತು. ಅವಳು ಲಘುಬಗೆಯಿಂದ ಎದ್ದು ಹೋಗಿ ಹರ್ಷಚಿತ್ತದಿಂದ ಗಂಡನಿಗೆ ಸ್ವಾಗತ ಕೋರಿದಳು. ಅವನಿಗೆ ಕೈಕಾಲು ತೊಳೆಯಲು ನೀರು ಕೊಟ್ಟಳು. ಬಹಳ ಬೇಗ ಬಿಸಿ ಬಿಸಿ ಅಡುಗೆ ಮಾಡಿ ಊಟ ಬಡಿಸಿದಳು. ಗಂಡನಿಗೆ ತನ್ನ ಪತ್ನಿಯ ವರ್ತನೆಯಿಂದ ಸಂತೋಷವಾಯಿತು. ಆ ಕ್ಷಣದಿಂದ ಅವಳು ತನ್ನ ವ್ಯಭಿಚಾರಿ ಗುಣ ತ್ಯಜಿಸಿ ಪತಿಯನ್ನು ಸೇವಿಸುತ್ತಾ ಪತಿಪಾರಾಯಣಳಾದಳು. ಇತ್ತ ಶಿವಾಲಯದ ಪೂಜಾರಿ ವರ್ಷಗಳ ನಂತರ ತೀರಿಕೊಂಡನು. ಅವನು ಮಾಡಿದ ಪಾಪಗಳಿಗೆ ಭಗವಂತನು ತಕ್ಕ ಶಿಕ್ಷೆ ವಿಧಿಸಿದನು. ಅವನು ಸತ್ತ ನಂತರ ನರಕಕ್ಕೆ ಹೋದನು. ಅಲ್ಲಿ ಪಡಬಾರದ ಕಷ್ಟಗಳನ್ನು ಅನುಭವಿಸಿ ನಾನಾ ಬಗೆಯ ಶಿಕ್ಷೆಯನ್ನು ಅನುಭವಿಸಿದನು. ಕೊನೆಗೆ ಮರುಜನ್ಮ ಪ್ರಾಪ್ತವಾಯಿತು. ಅವನು ಕನ್ಯಾಕುಬ್ಜ ಎನ್ನುವ ನಗರದಲ್ಲಿ ಸತ್ಯವ್ರತ ಎನ್ನುವ ಬ್ರಾಹ್ಮಣನ ಹೊಟ್ಟೆಯಲ್ಲಿ ಅಜಾಮಿಳ ಎನ್ನುವ ಹೆಸರಿನಿಂದ ಜನಿಸಲ್ಪಟ್ಟನು. ಅವನು ತನ್ನ ಮರಣದ ಸಮಯದಲ್ಲಿ ನಾರಾಯಣ ಎನ್ನುವ ನಾಮಸ್ಮರಣೆ ವೈಕುಂಠವಾಸಿಯಾದನು. ಹಾಗೆಯೇ ಬ್ರಾಹ್ಮಣನ ಪತ್ನಿ ಸಹ ತೀರಿಕೊಂಡಳು. ಅವಳು ಮೊದಲು ಕುಲಟೆ ವ್ಯಭಿಚಾರಿಯಾಗಿದ್ದರೂ ಕೊನೆಯ ದಿನಗಳಲ್ಲಿ ಪತಿಭಕ್ತಿ ಮೆರೆದಿದ್ದಳು. ಆದರೂ ಮಾಡಿದ ಪಾಪ ಸುಮ್ಮನೆ ಬಿಡುವುದಿಲ್ಲ ಅಲ್ಲವೇ? ಅವಳು ಜೀವ ಕಳೆದುಕೊಂಡ ನಂತರ ನರಕಕ್ಕೆ ಹೋದಳು. ಅಲ್ಲಿ ಅವಳು ಅನೇಕ ಶಿಕ್ಷೆ, ಕಷ್ಟ, ಯಾತನೆಗಳನ್ನು ಅನುಭವಿಸಿದಳು. ಅವಳಿಗೂ ಸಹ ಪುನಃ ಮರುಜನ್ಮ ಉಂಟಾಯಿತು. ಆಗ ಅವಳು ಹೊಲೆಯ ವ್ಯಕ್ತಿಗೆ ಮಗಳಾಗಿ ಜನಿಸಿ ಬಂದಳು. ಹೊಲೆಯ ತನ್ನ ಮಗಳ ಜಾತಕವನ್ನು ಬರೆಸಲು ಒಬ್ಬ ಬ್ರಾಹ್ಮಣನ ಬಳಿಗೆ ಬಂದನು. ಬ್ರಾಹ್ಮಣ ದೀರ್ಘವಾಗಿ ಯೋಚಿಸಿ ಹೇಳಿದನು, ಅಯ್ಯ, ನಿನ್ನ ಮಗಳು ಹುಟ್ಟಿದ ಕ್ಷಣ ನಿನಗೆ ಕಷ್ಟ ಕೋಟಲೆಗಳನ್ನು ತಂದುಕೊಡುತ್ತವೆ. ಅವಳಿಂದ ನಿನಗೆ ಸುಖ ಇಲ್ಲ, ಕಷ್ಟಗಳು ಶತಸಿದ್ಧ. ಬ್ರಾಹ್ಮಣನು ಹೇಳಿದ ಮಾತುಗಳನ್ನು ಕೇಳಿ ಹೊಲೆಯ ಕೋಪೋದ್ರಿಕ್ತನಾದನು. ಅವನು ಅಲ್ಲಿಂದ ಹೊರಟು ರೋಷದಿಂದ ಮನೆಗೆ ಬಂದನು. ಈ ಮಗಳು ನನಗೆ ಬೇಡ ಎಂದು ಭಾವಿಸಿ ಕೂಡಲೇ ಅವನು ಮಗುವನ್ನು ಎತ್ತಿಕೊಂಡು ಊರ ಹೊರಗಿನ ಮರದ ಬಳಿ ಬಂದು ಎಸೆದು ಬಿಟ್ಟನು. ನಂತರ ಮನೆಗೆ ಬಂದನು. ಮಗು ಮರದ ಕೆಳಗೆ ಬಿದ್ದು ಜೋರಾಗಿ ಅಳಲು ಪ್ರಾರಂಭಿಸಿತು. ಆ ದಾರಿಯಲ್ಲಿ ಒಬ್ಬ ಬ್ರಾಹ್ಮಣನು ಬರುತ್ತಿದ್ದನು. ಅವನಿಗೆ ಮಗುವಿನ ಅಳು ಕೇಳಿ ಬಹಳ ದುಃಖವಾಯಿತು. ಅವನು ಕೂಡಲೇ ಮಗುವಿನ ಬಳಿಗೆ ಧಾವಿಸಿದನು. ಹೆಣ್ಣು ಮಗು. ಅವಳು ಕನಿಕರ ಸಹಾನುಭೂತಿಯಿಂದ ಮಗುವನ್ನು ಎತ್ತಿಕೊಂಡು ಮನೆಗೆ ಹೋದನು. ಅವಳು ಅವನು ತನ್ನ ಮನೆಯ ಸೇವಕಿಯನ್ನು ಕರೆದು ಮಗುವನ್ನು ಸಾಕಿ ಸಲಹು ಎಂದು ಹೇಳಿ ಮಗುವನ್ನು ಕೊಟ್ಟನು. ಆ ಮಗು ಬೆಳೆದು ದೊಡ್ಡದಾಯಿತು. ಆ ಹೆಣ್ಣು ಮಗು ತರುಣಿಯಾದಳು. ಆ ಸುಂದರಿಯಲ್ಲಿ ಅಜಾಮಿಳನ ಪ್ರೇಮ ಅನುರಾಗ ಬೆಳೆಯಿತು. ಈ ಕತೆ ಅಜಾಮಿಳನ ಪೂರ್ವ ಜನ್ಮಕ್ಕೆ ಸೇರಿದೆ ಎನ್ನುವುದರಲ್ಲಿಗೆ 10ನೇ ಅಧ್ಯಾಯ ಮುಗಿಯಿತು.